ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ. ನಿಮ್ಮ ಪ್ರೋತ್ಸಾಹ ಇದ್ದರೆ ಮಾತ್ರ ಇಂತಹ ಒಳ್ಳೆಯ ವಿಡಿಯೋಗಳನ್ನು ಮಾಡಲು ಸಾಧ್ಯ. ಕೈ ಕೆಸರಾದರೆ ಬಾಯಿ ಮೊಸರು, ಅತಿ ಆಸೆ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ರೀತಿ ಅನೇಕ ಗಾದೆಗಳಿವೆ. ಅದರ ಅರ್ಥವನ್ನು ತಿಳಿದರೆ ಇನ್ನೂ ಒಳ್ಳೆಯದಲ್ಲವೇ? ಆದುದರಿಂದ ಅದರ ಅರ್ಥದೊಂದಿಗೆ ಈ ಜನಪ್ರಿಯ ಗಾದೆಗಳ ಎರಡನೆಯ ಸಂಚಿಕೆ ಪಾರ್ಟ್ ಟು ಭಾಗವನ್ನು ಈಗ ನೋಡೋಣ. ಹಾಗೂ ನನ್ನ ಈ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ. ಹಾಗೂ ಬನ್ನಿ, ಈ ಗಾದೆಗಳನ್ನು ಅರ್ಥದೊಂದಿಗೆ ತಿಳಿದುಕೊಳ್ಳದೆ ಒಳ್ಳೆಯದು. ಬನ್ನಿ ನೋಡೋಣ. ಅತಿ ಆಸೆ ಗತಿಗೇಡು. ಅತಿ ಆಸೆ ಅಂದರೆ ಅತಿ ಆಸೆ ಎಲ್ಲರಿಗೂ ಇರಬೇಕು, ಆದರೆ ಆ ಆಸೆ ಒಂದು ಲಿಮಿಟ್ ಇರಬೇಕು. ನಮಗೆ ಕೈಲೇ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ಮಾಡಬೇಕು. ಅದನ್ನು ಬಿಟ್ಟು ಅಡ್ಡದಾರಿಯಲ್ಲಿ ಹಾಗೂ ಕಾನೂನು ವಿರುದ್ಧವಾಗಿ ಇಲ್ಲ ಸಲ್ಲದ ಕೆಲಸಗಳು ಅಡ್ಡದಾರಿ ಹಿಡಿದರೆ ನಾವು ಒಂದು ಕೆಲವು ಸಮಯ ಸುಖವಾಗಿ ಇರಬಹುದು. ಮುಂದೆ ಅದರಿಂದ ನಮಗೆ ತೊಂದರೆ ಆಗುವುದು ಖಂಡಿತ. ಅದನ್ನು ತಿಳಿಯದೆ ಅತಿ ಆಸೆಯಿಂದ ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡಿ ಕಡೆಗೆ ಜೈಲು ಪಾಲಾಗುವುದು ಖಂಡಿತ. ಅಂತಹ ಸಮಯದಲ್ಲಿ ಅತಿ ಆಸೆ ಗತಿಗೇಡು ಎಂಬುವ ಈ ಗಾದೆ ಮಾತು ನೆನಪಿಗೆ ಬರುತ್ತದೆ. ತಾಳಿದವನು ಬಾಳಿಯಾನು. ಹೌದು, ಜೀವನದಲ್ಲಿ ತಾಳ್ಮೆಯೇ ಮುಖ್ಯ. ತಾಳ್ಮೆಯಿಂದ ಯಾವುದೇ ಕೆಲಸ ಮಾಡಿದರೆ ಮುಂದೆ ಒಂದು ದಿನ ಅವನಿಗೆ ಜಯ ಖಂಡಿತ. ಆದ್ದರಿಂದ ಜೀವನದಲ್ಲಿ ತಾಳ್ಮೆಯಿಂದ ಯಾವುದೇ ಕೆಲಸವನ್ನು ಮಾಡಬೇಕು. ಅತಿ ಆತುರಪಟ್ಟು ಮಾಡಿದರೆ ಆ ಕೆಲಸವು ಪೂರ್ತಿಯಾಗುವುದಿಲ್ಲ ಹಾಗೂ ನಾವು ಜೀವನದಲ್ಲಿ ಸುಖವಾಗಿ ಸಂತೋಷವಾಗಿ ಇರಲು ಸಾಧ್ಯವಿಲ್ಲ. ತಾಳ್ಮೆಯಿಂದ ಇದ್ದರೆ ಮಾತ್ರ ನಾವು ನಮ್ಮ ಬದುಕಿನಲ್ಲಿ ಮುಂದೆ ಚೆನ್ನಾಗಿ ಜೀವನ ಸಾಗಿಸಬಹುದು. ಅಂತಹ ಆತುರಪಟ್ಟವನಿಗೆ ಹೇಳುತ್ತಾರೆ ತಾಳಿದವನು ಬಾಳಿಯಾನು ಎಂದು. ಅಂದರೆ ತಾಳ್ಮೆಯಿಂದ ಜೀವನವನ್ನು ಸಾಗಿಸಿದರೆ ಮುಂದೊಂದು ದಿನ ಅವರ ಬದುಕು ಹಸನಾಗಬಹುದು. ಆದ್ದರಿಂದ ತಾಳಿದವನು ಬಾಳಿಯಾನು ಎಂಬ ಈ ಒಂದು ವಾಕ್ಯ ಎಲ್ಲರೂ ಮನಸ್ಸಿನಲ್ಲಿ ಇಟ್ಟು ತಾಳ್ಮೆಯಿಂದ ಜೀವನವನ್ನು ಸಾಗಿಸಿದರೆ ಮುಂದೆ ಅವರ ಜೀವನವು ಸುಖಮಯವಾಗುವುದು. ಮಾರ್ಗ. ಹೌದು, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೆ ಮನಸ್ಸು ಮೊದಲು ಇರಲೇಬೇಕು. ನಂತರ ಆ ಮಾರ್ಗವು ತನ್ನಿಂದ ತಾನೇ ಬರುವುದು. ಹಾಗೂ ಈ ಕೆಲಸವೂ ಆಗುವುದಿಲ್ಲ, ಆ ಕೆಲಸವೂ ಆಗುವುದಿಲ್ಲ ಎಂದು ಸುಮ್ಮನೆ ಕುಳಿತರೆ ಯಾವ ಕೆಲಸವೂ ಆಗುವುದಿಲ್ಲ. ನಾವು ಕಷ್ಟಪಟ್ಟು ಮನಸ್ಸು ಮಾಡಿ ಯಾವುದೇ ಒಂದು ಕಾರ್ಯ ಮಾಡಲು ಮುಂದೆ ಹೋದಾಗ ಆ ಮಾರ್ಗ ತಾನಾಗಿಯೇ ನಮಗೆ ಸಹಾಯ ಮಾಡುವುದು. ಅಂತಹ ಸಮಯದಲ್ಲಿ ನಾವು ಈ ಗಾದೆ ಮಾತು ನೆನಪಿಗೆ ಬರುತ್ತದೆ, ಮನಸ್ಸಿದ್ದರೆ ಮಾರ್ಗ ಎಂದು. ಕೆಸರಾದರೆ ಬಾಯಿ ಮೊಸರು. ಹೌದು, ಕೈ ಕೆಸರಾದರೆ ತಾನೇ ಬಾಯಿ ಮೊಸರು ಆಗೋದು. ಇದರ ಅರ್ಥ ಏನೆಂದರೆ, ನಾವು ಕಷ್ಟಪಟ್ಟು ಯಾವುದೇ ಕೆಲಸವನ್ನು ಮಾಡಿದರೆ ಅದರ ಪ್ರತಿಫಲವನ್ನು ನಾವು ಚೆನ್ನಾಗಿ ಉಪಯೋಗಿಸಬಹುದು. ಎಂದರೆ ಕೈ ಕೆಸರಾದರೆ ಬಾಯಿ ಮೊಸರು ಎಂದರೆ ನಾವು ಕಷ್ಟಪಟ್ಟು ದುಡಿದರೆ ನಂತರ ನಾವು ಜೀವನವನ್ನು ಸುಖವಾಗಿ ಸಂತೋಷವಾಗಿ ಸಾಗಿಸಬಹುದು ಎಂಬುದೇ ಅರ್ಥ. ಕೈ ಕೆಸರಾದರೆ ಬಾಯಿ ಮೊಸರು. ಇದು ಎಷ್ಟು ಸುಂದರವಾದ ಒಂದು ಹಳೆಯ ಗಾದೆಯ ಮಾತು. ಈ ಮಾತು ಎಲ್ಲರೂ ನೆನಪು ಇಡಲೇಬೇಕು. ಒಂದು ಒಳ್ಳೆಯ ಗಾದೆ ಮಾತು ಯಾವಾಗಲೂ ನೆನಪಿಗೆ ಬರುತ್ತದೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಇದು ತುಂಬ ಎಲ್ಲರೂ ಉಪಯೋಗಿಸಲೇಬೇಕಾದ ಈ ಗಾದೆ ಮಾತು. ಎಷ್ಟು ಅರ್ಥ ಇದರಲ್ಲಿ ಇದೆ ನೋಡಿ. ನಾವು ಯಾವ ರೀತಿ ಊಟವನ್ನು ಮಾಡಬೇಕು, ಯಾವುದು ಒಳ್ಳೆಯದು, ಯಾವುದು ನಮಗೆ ಅಜೀರ್ಣವಾಗುವುದು, ಇದೆಲ್ಲವನ್ನೂ ತಿಳಿದು ಸಮಯದ ಸಮಯದಲ್ಲಿ ಊಟ ಮಾಡುತ್ತಾ ಬಂದರೆ ಹಾಗೂ ನಮ್ಮ ಒಂದು ದೇಹಕ್ಕೆ ಯಾವುದು ಸರಿಯಾಗಿ ಕಾಣುವುದು ಅಂದು ಅಂತಹ ಊಟವನ್ನು ನಾವು ಮಾಡಿದರೆ ನಮಗೆ ಯಾವುದೇ ರೀತಿಯ ರೋಗಗಳು ಬರುವುದಿಲ್ಲ. ಅದೇ ರೀತಿ ಊಟ ಬಲ್ಲವನಿಗೆ ರೋಗವಿಲ್ಲ ಹಾಗೂ ಮಾತು ಬಲ್ಲವನಿಗೆ ಜಗಳವಿಲ್ಲ. ಹೌದು, ಒಳ್ಳೆಯ ರೀತಿಯಲ್ಲಿ ಯಾವ ರೀತಿ ಎಂತಹ ಜನರ ಹತ್ರ ಯಾವ ರೀತಿ ಮಾತಾಡಬೇಕು, ಎಷ್ಟು ಮಿತವಾಗಿ ಹಿತವಾಗಿ ಮಾತಾಡಬೇಕು ಎಂಬುದನ್ನು ತಿಳಿದು ಮಾತನಾಡಿದರೆ ಯಾರ ಹತ್ತಿರವೂ ನಮಗೆ ಜಗಳ ಬರುವ ಅವಕಾಶವೇ ಇರುವುದಿಲ್ಲ. ಆದುದರಿಂದ ನಾವು ಯಾರಲ್ಲಿಯೇ ಮಾತಾಡಲಿ ಹಿತಮಿತವಾಗಿ ಮಾತಾಡಬೇಕು ಹಾಗೂ ಅವರ ಒಂದು ಗುಣವನ್ನು ನೋಡಿಕೊಂಡು ನಾವು ಆದಷ್ಟು ಕಡಿಮೆ ಮಾತಾಡಬೇಕು. ಆಗ ಜಗಳ ಬರುವುದೇ ಇಲ್ಲ. ಈ ಒಂದು ಗಾದೆ ಮಾತು ಎಲ್ಲರಿಗೂ ಅನ್ವಯವಾಗುತ್ತೆ ಹಾಗೂ ಎಲ್ಲರೂ ನೆನಪಿಟ್ಟುಕೊಳ್ಳಬೇಕಾದ ಈ ಗಾದೆ ಅಂದರೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳ. ಕಳ್ಳನ ಮನಸ್ಸು ಹುಳುಳಿಗೆ ಅಂದರೆ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟು ನೋಡಿಕೊಂಡ ಅಂತ. ಯಾರು ಕೆಟ್ಟದ್ದನ್ನು ಮಾಡುತ್ತಾರೋ ಅವರು ತಮ್ಮ ಜೀವನವೆಲ್ಲ ಹೆದರಿ ಹೆದರಿ ಸರಿಯಾಗಿ ಅವರಿಗೆ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ. ಅವರು ಯಾವಾಗಲೂ ನಾವು ಯಾವಾಗ ಈ ನಮ್ಮ ಒಂದು ಕಳ್ಳತನ ಗೊತ್ತಾಗುವುದೋ ಎಂದು ಭಯದ ರೀತಿಯಲ್ಲೇ ಅವರು ಜೀವನವನ್ನು ಸಾಗಿಸುತ್ತಿದ್ದಾರೆ. ಅದೇ ರೀತಿ ಅಂತಹ ಒಂದು ಸಮಯ ಬಂದಾಗ ಅವರು ಏನು ಮಾಡುತ್ತಾರೆ, ಕಳ್ಳ ಕಳ್ಳ ಎಂದರೆ ಹೆಗಲು ಮುಟ್ಟು ನೋಡ್ಕೋತಾರೆ. ಅಂದರೆ ನಾನೇ ಕಳ್ಳ ಆಗಿರಬಹುದು, ನಾನೇ ಕುಂಬಳಕಾಯಿ ಕದ್ದಿರಬಹುದು ಎಂದು ಹೆಗಲು ಮುಟ್ಟಿ ನೋಡಿಕೊಳ್ಳುತ್ತಾರೆ. ಅಂತಹ ಸಮಯದಲ್ಲಿ ಈ ಗಾದೆ ಮತ್ತು ಬರುತ್ತದೆ. ಕಳ್ಳನ ಮನಸ್ಸು ಹುಳುಳಿಗೆ ಅಂದರೆ ಕಳ್ಳ ಕಳ್ಳನಿಗೆ ಯಾವತ್ತೂ ಭಯದಲ್ಲೇ ಇರುತ್ತಾನೆ. ಅವನು ಕಳ್ಳತನದ ಬಗ್ಗೆ ಯಾರಾದರೂ ಮಾತಾಡಿದರೆ ಅವನಿಗೆ ಭಯವಾಗುವುದು. ಅಂತಹ ಸಮಯದಲ್ಲಿ ನಾವು ಈ ರೀತಿ ಗಾದೆ ಮಾತು ನಮಗೆ ನೆನಪಿಗೆ ಬರ್ತದೆ, ಕಳ್ಳನ ಮನಸ್ಸು ಹುಳುಹುಡುಗಿ ಎಂದು. ಹೀಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲಿಲ್ಲ. ಏನಿದು? ಕಡಲೆ ತಿನ್ನಲು ಹಲ್ಲೇ ಬೇಕು ಎಂಬುದು ಇಲ್ಲ, ಅದನ್ನು ಕುಟ್ಟಿ ಬೇಕಾದರೂ ನಾವು ತಿನ್ನಬಹುದು. ಅದಲ್ಲ ಇದರ ಅರ್ಥ. ಏನೆಂದರೆ, ಒಳ್ಳೆಯ ಸಮಯವು ಬಂದಾಗ ನಾವು ಆಹಾರವನ್ನು ತಿನ್ನಲು ಕೆಲವು ಸಾರಿ ಆಗುವುದಿಲ್ಲ. ಶ್ರೀಮಂತಿಕೆ ಇದ್ದರೂ ನಾವು ಹೊಟ್ಟೆ ತುಂಬ ನಮ್ಮ ಬಯಸಿದ ಒಂದು ಆಹಾರವನ್ನು ಉಪಯೋಗಿಸಲು ಆಗುವುದಿಲ್ಲ. ಅದೇ ರೀತಿ ಬಡವರು ಅವರಿಗೆ ಆಹಾರವನ್ನು ತಿನ್ನಲು ಎಲ್ಲ ರೀತಿಯ ಆಸೆ ಇರುತ್ತೆ, ಆಮೇಲೆ ಅವರಿಗೆ ಆರೋಗ್ಯವೂ ಚೆನ್ನಾಗಿರುತ್ತೆ. ಆದರೆ ಅವರಿಗೆ ಆ ರೀತಿ ಒಳ್ಳೆಯ ಆಹಾರ ಸಿಗುವುದಿಲ್ಲ. ಹಾಗೆಯೇ ಅನುಕೂಲ ಕೆಲವರಿಗೆ ಇದ್ದಾಗ ಅದನ್ನು ಉಪಯೋಗಿಸಿಕೊಳ್ಳಲು ಆಗುವುದೇ ಇಲ್ಲ. ಅದೇ ರೀತಿ ಅನಾನುಕೂಲ ಇದ್ದವರಿಗೆ ಅವರಿಗೆ ಆರೋಗ್ಯ ಚೆನ್ನಾಗಿದ್ದರೂ ಅವರು ಅದನ್ನು ಉಪಯೋಗಿಸಲು ಸಾಧ್ಯವಿಲ್ಲ. ಅದೇ ರೀತಿ ಕಬ್ಬು ತಿನ್ನಲು ಹಲ್ಲು ಬೇಕು. ಕಬ್ಬು ದೊರೆಯುವಾಗ ಹಲ್ಲು ಇರುವುದಿಲ್ಲ. ನಂತರ ಈ ಸಿಕ್ಕಿದರೆ ಏನು ಪ್ರಯೋಜನ? ಅದೇ ರೀತಿ ಈ ಒಂದು ಗಾದೆ ಬರುತ್ತದೆ. ಶ್ರೀಮಂತಿಕೆ ಇದ್ದು ಹಣ ಇದ್ದರೂ ಅದನ್ನು ಉಪಯೋಗಿಸಲು ಅವರಿಗೆ ಆರೋಗ್ಯ ಸರಿ ಇರುವುದಿಲ್ಲ. ಅದೇ ಬಡವರಿಗೆ ಆರೋಗ್ಯ ಚೆನ್ನಾಗಿದ್ದರೂ ಅವರು ಈ ಹಣ ಇರುವುದಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಎಲ್ಲ ಕಡಲೆ ಇದ್ದವನಿಗೆ ಹಲ್ಲಿಲ್ಲ ಎಂಬ ಗಾದೆ ಮಾತು ನಮಗೆ ನೆನಪಿಗೆ ಬರುತ್ತದೆ. ಆನೆ ಸತ್ತರೂ ಸಾವಿರ, ಆನೆ ಇದ್ದರೂ ಸಾವಿರ. ಹೌದು, ಆನೆ ಅತಿ ಮುಖ್ಯವಾಗಿ ಬೆಲೆ ಬಾಳುವ ಒಂದು ಪ್ರಾಣಿ. ಅದರ ದೇಹದ ಪ್ರತಿಯೊಂದು ಭಾಗವೂ ತುಂಬ ಬೆಲೆ ಉಳ್ಳದ್ದು. ಅಂದರೆ ಈ ಗಾದೆಯ ಮತ್ತೊಂದು ಅರ್ಥ ಏನೆಂದರೆ, ಒಳ್ಳೆಯ ಮನುಷ್ಯರು, ಪ್ರತಿಭಾವಂತರು ಅವರೆಲ್ಲ ಇದ್ದಾಗಲೂ ಅವರು ಎಲ್ಲ ಜನರಿಗೆ ಪ್ರಯೋಜನವನ್ನು ಮಾಡುತ್ತಾರೆ. ಅವರು ಸತ್ತ ಮೇಲೂ ಸಹ ಆ ಒಂದು ಪ್ರಯೋಜನ ಎಲ್ಲರಿಗೂ ನಡೆಯುತ್ತದೆ. ಅದೇ ರೀತಿ ನಮಗೆ ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಅಂಬೇಡ್ಕರ್ ಅವರು ಅಂತಹ ಮಹಾನ್ ವ್ಯಕ್ತಿಗಳು ಮಹಾನ್ ವ್ಯಕ್ತಿಗಳು ಅವರು ಹೋದರೂ ಸಹ ಅವರ ಒಂದು ನೆನಪು, ಅವರು ಹಾಕಿಕೊಟ್ಟ ಒಂದು ದಾರಿ, ಅದೆಲ್ಲವೂ ಎಲ್ಲರಿಗೂ ನೆನಪಿನಲ್ಲಿ ಇರುತ್ತದೆ. ಅದೇ ರೀತಿ ಈ ಗಾದೆಯ ಅರ್ಥ ಏನೆಂದರೆ, ಆನೆ ಇದ್ದರೂ ಸಾವಿರ, ಆನೆ ಸತ್ತರೂ ಸಾವಿರ ಎಂಬುದು. ಅಂದರೆ ಮನುಷ್ಯ ಇದ್ದಾಗಲೂ ಎಲ್ಲರಿಗೂ ಪ್ರಯೋಜನ, ಸತ್ತ ಮೇಲೂ ಸಹ ಎಲ್ಲರಿಗೂ ಪ್ರಯೋಜನವಾಗುವಾಗ ಈ ಒಂದು ಗಾದೆ ನೆನಪಿಗೆ ಬರು. ಕಬ್ಬಿಣ ಬಿಸಿ ಇದ್ದಾಗಲೇ ತಟ್ಟಬೇಕು ಎಂದರೆ, ಯಾವುದೇ ಒಂದು ವಿಷಯವನ್ನು ನಾವು ತೆಗೆದುಕೊಂಡಾಗ ಅದು ನಡೆಯುವಾಗಲೇ ಅದರಿಂದ ನೇಮು ನಮಗೆ ಏನು ಅನುಕೂಲ ಆಗಬೇಕು ಅದನ್ನು ನಾವು ಮಾಡಿಕೊಳ್ಳ ಅದನ್ನು ಬಿಟ್ಟು ಸ್ವಲ್ಪ ಸಮಯದ ನಂತರ ನಾವು ಮಾಡಿಕೊಳ್ಳೋಣ ಎಂದು ಉದಾಸೀನ ಮಾಡಿದರೆ ಆ ಕಾರ್ಯವು ಅಲ್ಲಿಗೆ ಆಗುವುದಿಲ್ಲ. ಆದುದರಿಂದ ಕಬ್ಬಿಣ ಬಿಸಿ ಇರುವಾಗಲೇ ತಟ್ಟಿ ಯೋಗ ಇದ್ದಷ್ಟೇ ಭೋಗ. ಅಂದರೆ ನಮ್ಮ ಯೋಗದಲ್ಲಿ ಎಷ್ಟು, ಅಂದರೆ ನಮ್ಮ ಒಂದು ಜೀವನದಲ್ಲಿ ನಾವು ಎಷ್ಟು ಅನುಕೂಲವನ್ನು ಪಡೆಯಲು ಸಾಧ್ಯವೋ ಅಷ್ಟನ್ನು ಮಾತ್ರ ನಾವು ಭೋಗಿಸಲು, ಅಂದರೆ ನಾವು ಉಪಯೋಗಿಸಲು ಸಾಧ್ಯ. ಅದನ್ನು ಬಿಟ್ಟು ನಾವು ಇಲ್ಲ ಸಲ್ಲದ ಅನೇಕ ಒಂದು ಕಲ್ಪನೆಗಳನ್ನು ಕಟ್ಟಿಕೊಂಡು ಹಾಗಿರಬೇಕು ಹೀಗಿರಬೇಕು ಎಂದು ತಿಳಿದುಕೊಂಡರೆ ಆಗುವುದಿಲ್ಲ. ನಮ್ಮ ಒಂದು ಭಾಗದಲ್ಲಿ ಎಷ್ಟು ಇರುತ್ತೋ ಅಷ್ಟೇ ನಮಗೆ ಯೋಗ ಸಿಗುವುದು. ಅಷ್ಟನ್ನು ಮಾತ್ರ ಭೋಗ ಅಂದರೆ ನಾವು ಉಪಯೋಗಿಸಬಹುದು. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ಮಾತು ನೆನಪಿಗೆ ಬರುತ್ತದೆ, ಯೋಗ ಇದ್ದಷ್ಟೇ ಭೋಗ. ಕೂತು ತಿಂದರೆ ಕುಡಿಕೆ ಹಣ ಸಾಲದು. ಹೌದು, ಎಷ್ಟೇ ಹಣವನ್ನು ಗಳಿಸಿದ್ದರೂ ಅದು ಖರ್ಚಾಗುತ್ತಲೇ ಇರುತ್ತದೆ. ಆ ಹಣವು ಖಾಲಿಯಾಗಿ ಬಿಡುತ್ತದೆ ಒಂದು ದಿನ. ಆದುದರಿಂದ ಕೂತು ತಿಂದರೆ ಕುಡಿಕೆ ಹಣ ಇದ್ದರೂ ಸಾಲದು. ಎಂಥ ಶ್ರೀಮಂತನಿದ್ದರೂ ಅವನು ದಿನ ಬೆಳಗ್ಗೆ ಕೆಲಸವನ್ನು ಮಾಡುತ್ತಲೇ ಇರಬೇಕು, ಹಣವನ್ನು ಗಳಿಸುತ್ತಲೇ ಇರಬೇಕು. ಇಲ್ಲದೆ ಹೋದರೆ ಹಣದ ಅಭಾವವು ಅವರಿಗೆ ಬಂದೇ ಬರುವುದು. ಆದುದರಿಂದ ಕೂತು ತಿಂದರೆ ಕುಡಿಕೆ ಹಣವು ಸಾಲದು. ಈ ಒಂದು ಗಾದೆ ಮಾತು ಕಷ್ಟ ಬಂದಾಗ ನಮಗೆ ಗೊತ್ತಾಗ. ಒಂದು ಒಳ್ಳೆಯ ಗಾದೆ ಇದೆ, ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಎಂದು. ಹೌದು, ಅವನು ಎಷ್ಟೇ ವಿದ್ಯಾವಂತನಾಗಲಿ, ಎಷ್ಟೇ ಬುದ್ಧಿವಂತನಾಗಲಿ, ಅವನು ಹುಟ್ಟಿನಿಂದ ಯಾವ ಗುಣ ಇರುತ್ತೋ ಅದು ಇದ್ದೇ ಇರುತ್ತೆ. ಅವನ ಕೋಪ ಬಂದಾಗ ಹಾಗೂ ಅವನು ಅತಿಯಾಗಿ ಸಂತೋಷ ಆದಾಗ ಅವನ ಹುಟ್ಟುಗುಣವನ್ನು ತೋರಿಸುತ್ತದೆ. ಅದು ನಿಮಗೆ ಅನುಭವಕ್ಕೂ ಬಂದಿರಬಹುದು. ಹಾಗೆ ಆದಾಗ ನಾವು ಹೇಳ್ತೇವೆ, ಹುಟ್ಟುಗುಣ ಒಂದು ಸುಟ್ಟರೂ ಹೋಗಲ್ಲ ಅಂತ. ಆದ್ದರಿಂದ ಈ ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅನ್ನೋದು ತುಂಬ ಜನಪ್ರಿಯ ಗಾದೆ. ನಿಮ್ಮ ಅನುಭವಕ್ಕೂ ಬಂದಿರಬಹುದು, ಈ ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಎಂಬುದು. ಆಪತ್ಕಾಲದಲ್ಲಿ ಆದವನೇ ನೆಂಟ. ಹೌದು, ನಿಮ್ಮಲ್ಲಿ ಶ್ರೀಮಂತಿಕೆ ಇದ್ದರೆ, ನೀವು ಒಳ್ಳೆಯ ಅಧಿಕಾರದಲ್ಲಿ ಇದ್ದರೆ ಎಲ್ಲರೂ ಇವರು ನಮ್ಮ ನೆಂಟರು, ಇವರು ದೂರದ ನೆಂಟರು ಇದ್ದರೂ ಇವನು ನಮ್ಮ ಹತ್ತಿರದ ನೆಂಟರು, ಇವನು ತುಂಬಾ ನನ್ನ ಕ್ಲಾಸ್ಮೇಟು ಹಾಗೂ ನನ್ನ ಸ್ಕೂಲ್ಮೇಟು ಅಂತ ಹೇಳಿ ಹೊಗಳಿ ಹೊಗಳಿ ಹೊನ್ನಶೂಲಕ್ಕೆ ಏರಿಸ್ತಾರೆ. ಆದರೆ ಅದೇ ನಿಮಗೆ ಆಪತ್ತು ಬಂದಾಗ, ಕಷ್ಟ ಬಂದಾಗ ಕೆಲವರು ನೆಂಟರು ದೂರ ಆಗುತ್ತಾರೆ, ಸ್ನೇಹಿತರು ದೂರ ಆಗುತ್ತಾರೆ. ಆದರೆ ಎಲ್ಲ ನೆಂಟರು ಎಲ್ಲ ಸ್ನೇಹಿತರು ದೂರ ಆಗುವುದಿಲ್ಲ. ಕೆಲವರು ನಮ್ಮ ಕಷ್ಟಕ್ಕೆ ಬಂದು ನಮಗೆ ಸಮಾಧಾನ ಹೇಳಿ ನಮಗೆ ನಮ್ಮ ಜೀವನವನ್ನು ಮುಂದುವರಿಸಲು ಬಂದು ಅವರ ಕೈಲಾದಷ್ಟು ಮಾರಲ್ ಸಪೋರ್ಟ್ ಮಾಡ್ತಾರೆ, ಅಂದರೆ ನಮಗೆ ಧೈರ್ಯ ತುಂಬುತ್ತಾರೆ. ಅಂಥವ್ರಿಗೆ ನಾವು ನೆಂಟರು ಅಂತ ಹೇಳ್ಬೋದು. ಎಲ್ಲ ನೆಂಟರು ನೆಂಟರಲ್ಲ. ನಮ್ಮ ಆಪತ್ಕಾಲಕ್ಕೆ, ನಮ್ಮ ಕಷ್ಟ ಕಾಲದಲ್ಲಿ ಯಾರು ಆಗುತ್ತಾರೋ ಅವರೇ ನಮಗೆ ನೆಂಟರು, ಅವರೇ ನಮಗೆ ಸ್ನೇಹಿತರು. ಎಲ್ಲ ಸ್ನೇಹಿತರು ನೀವು ಕುಡಿಯಲು, ತಿನ್ನಲು, ಮಜಾ ಮಾಡಲು ಬರುತ್ತಾರೆ. ಆದರೆ ನಿಮಗೆ ಕಷ್ಟ ಬಂದಾಗ ಎಲ್ಲರೂ ದೂರ ಆಗುತ್ತಾರೆ. ಅದರಲ್ಲಿ ಕೆಲವರು ಒಳ್ಳೆಯ ಸ್ನೇಹಿತರು, ಒಳ್ಳೆಯ ನೆಂಟರು ಸಹ ಇರುತ್ತಾರೆ. ಅವರು ನಮಗೆ ಬಂದು ಸಹಾಯ ಮಾಡುತ್ತಾರೆ ಹಾಗೂ ನಮಗೆ ಬುದ್ಧಿವಾದ ಹೇಳುತ್ತಾರೆ, ನಮಗೆ ಜೀವನದಲ್ಲಿ ಮುಂದುವರಿಯಲು ಸಹಾಯ ಮಾಡುತ್ತಾರೆ. ಅಂಥವರನ್ನು ನಾವು ನೆಂಟರು, ಸ್ನೇಹಿತರು ಎಂದು ಹೇಳಬಹುದು. ಅದೇ ಈ ಗಾದೆಯ ಅರ್ಥ. ಕಷ್ಟದಲ್ಲಿ ಆದವನೇ ನಮಗೆ ನೆಂಟ, ಆಪತ್ಕಾಲದಲ್ಲಿ ಆದವನೇ ನಮಗೆ ನೆಂಟ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂದರೆ, ನಾವು ಗಿಡ ಚಿಕ್ಕದು ಇರುವಾಗಲೇ ಅದರ ಬಳ್ಳಿಯನ್ನು ಯಾವ ರೀತಿ ಹಬ್ಬಿಸಬೇಕೆಂದು ಒಂದು ಅದಕ್ಕೊಂದು ಸಣ್ಣ ಒಂದು ಕಡ್ಡಿ ಹಾಕಿ ಅದಕ್ಕೆ ಸುತ್ತಿ ಒಂದು ದಾರ ಕಟ್ಟಿದರೆ ಆ ಒಂದು ಬಳ್ಳಿಯು ಅದೇ ರೀತಿ ಬೆಳೆದುಕೊಂಡು ಹೋಗುತ್ತೆ. ಅದೇ ಅದು ದೊಡ್ಡ ಮರವಾದ ಮೇಲೆ ನಾವು ಅದಕ್ಕೆ ಬಗ್ಗಿಸಲು ಸಾಧ್ಯವೇ? ಅದೇ ರೀತಿ ನಮ್ಮ ಮಕ್ಕಳಿಗೂ ಸಹ ಚಿಕ್ಕವರಿದ್ದಾಗಲೇ ಅವರಿಗೆ ಒಳ್ಳೆಯ ಗುಣಗಳು, ಒಳ್ಳೆಯ ನಡತೆ, ತಿಳುವಳಿಕೆ, ನಡವಳಿಕೆ ಎಲ್ಲವನ್ನು ಹೇಳುತ್ತಾ ಬರಬೇಕು. ಆಗ ಮಾತ್ರ ಅವರು ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರು ಮುಂದಿನ ಅವರ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುತ್ತಾರೆ. ಅದನ್ನು ಬಿಟ್ಟು ಅವರು ಇಪ್ಪತ್ತು ಮೂವತ್ತು ವರ್ಷ ಆದಮೇಲೆ ನಾವು ಅವರಿಗೆ ಬುದ್ಧಿವಾದ ಹೇಳಲು ಬಂದರೆ ಅವರು ನಮಗೇನೆ ಹೊಡೆಯಲು ಬರುತ್ತಾರೆ. ಎಷ್ಟೋ ತಂದೆ ತಾಯಿಗಳು ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಮುದ್ದು ಮಾಡುತ್ತಾ ಅವರು ಏನು ಮಾಡಿದರೂ ಸಹಿಸಿಕೊಳ್ಳುತ್ತಾ ಬರುತ್ತಾರೆ. ನಂತರ ಅವರು ಹದಿನೈದು ಇಪ್ಪತ್ತು ವರ್ಷ ಆದ ಮೇಲೆ ಅವರಿಗೆ ಅದು ಮಾಡಬೇಡ, ಇದು ಮಾಡಬೇಡ ಅಂತ ಹೇಳಲು ಬಂದರೆ ಒಳ್ಳೆಯ ಮಕ್ಕಳಾದರೆ ಸುಮ್ಮನಿರುತ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ತಂದೆ ತಾಯಿಗಳಿಗೆ ಹೊಡೆಯಲು ಬರುತ್ತಾರೆ. ಅದೇ ರೀತಿ ಈ ಗಾದೆಯ ಅರ್ಥ ಏನೆಂದರೆ, ಗಿಡವಾಗೂ ಬಗ್ಗಿದೆ, ಮರವಾಗಿ ಬಗ್ಗಿದೆ ಎಂಬುದು. ಆದುದರಿಂದ ನಾವು ಮಕ್ಕಳು ಚಿಕ್ಕವರಿದ್ದಾಗಲೇ ಅವರಿಗೆ ಬುದ್ಧಿ ಕಲಿಸಬೇಕೇ ಹೊರತು ದೊಡ್ಡವರಾದ ಮೇಲೆ ಅವರಿಗೆ ಬುದ್ಧಿ ಕಲಿಸಲು ಹೋದರೆ ಅವರು ಕಲಿಯುವುದಿಲ್ಲ. ಆಮೇಲೆ ನಾವು ಮಾಡುವ ಎಲ್ಲ ಮಾತು ವೇಸ್ಟ್ ಆಗುತ್ತೆ. ಆದುದರಿಂದ ನಾವು ಮಕ್ಕಳು ಚಿಕ್ಕವರಾಗಿದ್ದಲೇ ಅವರಿಗೆ ಸರಿಯಾದ ದಾರಿಯಲ್ಲಿ ತರಬೇಕೆಂಬುದೇ ಈ ಒಂದು ಗಾದೆಯ ಅರ್ಥ. ಮುಂದಿನ ಜನಾಂಗಕ್ಕೂ ಸಹ ಹೀಗೆ ಬಾಯಿಂದ ಬಾಯಿಗೆ ಹೊರಡುತ್ತದೆ. ಹಾಗೂ ಇಂತಹ ಒಂದು ಗಾದೆಯ ಮಾತುಗಳು ತುಂಬ ಅರ್ಥವುಳ್ಳದ್ದಾಗಿರ್ತದೆ. ಜೀವನದಲ್ಲಿ ನಾವು ಕಲಿಯಬೇಕಾದ ಸುಮಾರು ವಿದ್ಯೆ ಸಹ ಇರುತ್ತದೆ. ಈ ಮುಂದಿನ ಜನಾಂಗವು ಈ ಗಾದೆಯ ಮಾತುಗಳನ್ನು ತಿಳಿದುಕೊಂಡರೆ ಒಳ್ಳೆಯದು. ಹಾಗೂ ನಿಮ್ಮ ಮಕ್ಕಳಿಗೂ ಸಹ ಇದರ ಅರ್ಥವನ್ನು ತಿಳಿಸಿ ಹಾಗೂ ಅವರಿಗೆ ಸಮಯವಿದ್ದಾಗ ಈ ಗಾದೆಯ ಮಾತುಗಳನ್ನು ಓದಲು ಸಹ ಹೇಳಿ. ಇದೇ ರೀತಿಯ ವಿಡಿಯೋಗಳನ್ನು ನಾನು ಮುಂದೆ ಇನ್ನೂ ಅನೇಕ ಗಾದೆಗಳಿದೆ, ಸಾವಿರಾರು ಗಾದೆಗಳಿವೆ. ಇಂತಹ ಒಳ್ಳೆಯ ಗಾದೆಗಳನ್ನು ಆಯ್ದು ನಾನು ವಿಡಿಯೋ ಮಾಡುತ್ತೇನೆ. ಹಾಗೂ ನೀವು ನನ್ನ Sathyapriya K G L sixty one ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬಟನ್ನನ್ನು ಒತ್ತಿ ಎಲ್ಲ ನೋಟಿಫಿಕೇಷನ್ಗೂ ಸಹ ಒತ್ತಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನಿಮ್ಮ ಪ್ರೋತ್ಸಾಹ ಇದ್ದರೆ ಮಾತ್ರ ನಾನು ಆಸಕ್ತಿಯಿಂದ ಇಂತಹ ವಿಡಿಯೋಗಳನ್ನು ಮಾಡಲು ಸಾಧ್ಯ. ಹಾಗೂ ನಿಮ್ಮ ಪ್ರೋತ್ಸಾಹ ಮುಂದುವರಿಯಲಿ. ಎಲ್ಲರಿಗೂ ನಮಸ್ಕಾರ.